Hey everyone, welcome back to Script Kiddie YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಇನ್ನೂ ಎರಡು ಹುಕ್ಸ್ಗಳ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಅವು ಹುಕ್ಸ್ ಯಾವ್ಯಾವಪ್ಪ ಅಂತಂದರೆ, ಫಸ್ಟ್ ಒಂದು ಬಂದ್ಬಿಟ್ಟು useMemo ಅಂತ. ಓಕೆ, ಅದಾದಮೇಲೆ ಇನ್ನೊಂದು ಬಂದ್ಬಿಟ್ಟು useReducer ಅಂತ. ಇವು ಎರಡು ಹುಕ್ಸ್ ಯಾವ ರೀತಿ ವರ್ಕ್ ಆಗ್ತವೆ, ಏನು ಎತ್ತ ಅಂತ ನಾನು ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. useMemo, ನಿಮ್ಗೆ ಯೂಸ್ ಎಫೆಕ್ಟ್ ಏನಾದರೂ ಕ್ಲಿಯರಾಗಿ ಅಂಡರ್ಸ್ಟ್ಯಾಂಡ್ ಆಗಿತ್ತು ಅಂದರೆ useMemo ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಅದೇ ರೀತಿ ಯೂಸ್ ಕಂಟೆಕ್ಸ್ಟ್ ನಿಮ್ಗೆ ಏನಾದರೂ ಸಾರಿ ಯೂಸ್ ಸ್ಟೇಟ್ ನಿಮ್ಗೆ ಏನಾದರೂ ಅಂಡರ್ಸ್ಟ್ಯಾಂಡ್ ಆಗಿತ್ತು ಅಂದರೆ useReducer ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಓಕೆ, ಸೊ ಎರಡು ಹುಕ್ಸ್ಗಳು ತುಂಬ ಇಂಪಾರ್ಟೆಂಟ್ ಇದಾವೆ. useReducer ಯಾವಾಗ ಇಂಪಾರ್ಟೆಂಟ್ ಆಗುತ್ತೆ, useMemo ಯಾವಾಗ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ನಾನು ಏನು ಮಾಡ್ತೀನಿ ಅಂದರೆ ಎಕ್ಸ್ಪ್ಲೈನ್ ಮಾಡ್ತೀನಿ. So without wasting any time start ಮಾಡೋಣ. Let's get started. All right, useMemo ಅಂತ ಅಂದರೆ ಏನು? Use memo memo is nothing but memory. Memo is nothing but memory. So ನೋಡಿ, ಯಾವುದಾದ್ರೂ ಒಂದು ವೆಬ್ ಅಪ್ಲಿಕೇಶನ್ ಡೆವಲಪ್ ಮಾಡ್ತಾ ಇದ್ರೆ, ಏನೋ ಒಂದು ಅಪ್ಲಿಕೇಶನ್ನ ಡೆವಲಪ್ ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ಹೆವಿ ಕಂಪ್ಯೂಟಿಂಗ್ ಲೈಕ್ ಏನಾದರೂ ವ್ಯಾಲ್ಯೂಸ್ಗಳು ಇದ್ದೇ ಇರ್ತವೆ. ಓಕೆ, ಸೊ ಲೈಕ್ ಏನಾದರೂ ಡೇಟಾನ ಫೆಚ್ ಮಾಡೋದಾಗಿರ್ಬೋದು, ಅಥವಾ ಏನಾದರೂ ಸಮಥಿಂಗ್ ಲೈಕ್ ಇಂಟರ್ನೆಟ್ಲಿಂದ ತೊಗೊಂಬರೋದಾಗಿರ್ಬೋದು, ಅಥವಾ ಎಲ್ ಎಲ್ ಎಮ್ಲಿಂದ ಏನಾದರೂ ಕಮ್ಯುನಿಕೇಟ್ ಮಾಡೋದಾಗಿರ್ಬೋದು, ಸಮಥಿಂಗ್ ಲೈಕ್ that ಏನಾದರೂ ಇರ್ಬೋದು. ಅವು ಏನು ಮಾಡ್ತವೆ ಅಂದರೆ ಹೆವಿ ಕಾಸ್ಟ್ ಆಗುತ್ತೆ. ಓಕೆ, ಸೊ ಆಮೇಲೆ ಟೈಮ್ ಕನ್ಸ್ಯೂಮಿಂಗ್ ಜಾಸ್ತಿ ಇರುತ್ತೆ. ಓಕೆ, ಸೊ ಕೆಲವೊಂದಿಷ್ಟು ಸಿನಾರಿಯೋದಲ್ಲಿ ನಾವೇನು ಮಾಡ್ಬೋದು ಅಂತಂದರೆ ಅದನ್ನು ಅವಾಯ್ಡ್ ಮಾಡ್ಬೋದು. ಲೈಕ್ ಹಂಡ್ರೆಡ್ ಟೈಮ್ಸ್ ನಾವೇನಾದ್ರೂ ಎ ಪಿ ಐ ಕಾಲ್ಸ್ ಮಾಡ್ತಾ ಇದ್ವಿ ಅಂತಂದರೆ ಅದನ್ನ ಮಿನಿಮೈಸ್ ಮಾಡಿಬಿಟ್ಟು ಒಂದು ನೈಂಟಿ ಟೈಮ್ಸ್ ಮಾಡ್ಬೋದು. Okay, I am not saying that hundred times A P I call ಮಾಡ್ತಾ ಇರೋದನ್ನ ನಾವು ಟೆನ್ ಟೈಮ್ಸಿಗೆ ತೊಗೊಂಡು ಬರೋಕ್ಕಾಗುತ್ತೆ ಅಂತ. ಸೊ not absolutely not, ನಾ ಆ ರೀತಿ ಹೇಳ್ತಾ ಇಲ್ಲ. ಹಂಡ್ರೆಡ್ ಟೈಮ್ಸ್ ಮಾಡ್ತಾ ಇರೋದನ್ನ ನಾವು ಏನು ಮಾಡ್ಬೋದು ಅಂತಂದರೆ ನೈಂಟಿ ಟೈಮ್ಸ್ಗೆ ತೊಗೊಂಡು ಬರ್ಬೋದು. ಒಂದು ಎ ಪಿ ಐ ಕಾಲ್ಸ್ ನಾವು ಹಂಡ್ರೆಡ್ ಟೈಮ್ ಮಾಡ್ತಾ ಇರಬೇಕಾದ್ರೆ ಅದನ್ನ ನೈಂಟಿ ಟೈಮ್ಸ್ಗೆ ರೆಡ್ಯೂಸ್ ಮಾಡ್ಬೋದು. That is possible. Okay, ಆ ರೀತಿ ಮಾಡೋದಕ್ಕೆ ಪಾಸಿಬಲ್ ಇರುತ್ತೆ. ಓಕೆ, ಅಂಥ ಟೈಮ್ನಲ್ಲಿ ಯಾರು ಹೆಲ್ಪ್ ಆಗ್ತಾರೆ ಅಂತಂದರೆ ನಮಗೆ useMemo ಅನ್ನುವಂತಹ ಕಾನ್ಸೆಪ್ಟ್ಸ್ಗಳು ಹೆಲ್ಪ್ಫುಲ್ ಆಗ್ತವೆ. ಇಲ್ಲ ಕಾಂ ಹೆವಿ ಕಾಂಪ್ಯೂಟಿಂಗ್ ವರ್ಕ್ ಏನಾದರೂ ಮಾಡ್ತಾ ಇದ್ರೆ ಅಂಥ ಟೈಮ್ನಲ್ಲಿ ಹೆಲ್ಪ್ ಆಗೋದು ಯಾವುದು? useMemo ಅನ್ನುವಂತಹ ಕಾನ್ಸೆಪ್ಟ್ಸ್ಗಳು. useMemo ಏನು ಮಾಡುತ್ತೆ ಬೇಸಿಕಲಿ? ಬೇಸಿಕಲಿ ಏನು ಮಾಡುತ್ತೆ ಅಂದರೆ ಇದು ಲೈಕ್ ಅದ್ರ ಸ್ಟ್ರಕ್ಚರ್ ನೋಡ್ಕೊಳ್ಳೋದಾದ್ರೆ ಕಾನ್ಸ್ ಇಲ್ಲಿ ವೇರಿಯಬಲ್ ನೇಮ್ ಕೊಡಿ, ಅದಾದಮೇಲೆ ಇಕ್ವಲ್ಸ್ ಟು ಕೊಟ್ಬಿಟ್ಟು useMemo. Okay, ಈ useMemo ಏನು ಮಾಡುತ್ತೆ? This is a hook. Hook is nothing but a special type of function provided by React to code. Okay, so useMemo ಈ ಫಂಕ್ಷನ್ಗೆ ಎರಡು ಆರ್ಗ್ಯುಮೆಂಟ್ ಬೇಕು. ಓಕೆ, ಎರಡು ಆರ್ಗ್ಯುಮೆಂಟ್ಸ್ ಯಾವಪ್ಪ ಅಂತಂದರೆ ಒಂದು ಬಂದ್ಬಿಟ್ಟು ಕಾಲ್ ಬ್ಯಾಕ್ ಫಂಕ್ಷನ್, ಇನ್ನೊಂದು ಬಂದ್ಬಿಟ್ಟು ಅರ್ರೆ. ಓಕೆ, ಸೊ ಇದು ಎರಡು ಲೈಕ್ ಆರ್ಗ್ಯುಮೆಂಟ್ಸ್ನ ತಗೊಳುತ್ತೆ. ಒಂದು ಬಂದ್ಬಿಟ್ಟು ಕಾಲ್ ಬ್ಯಾಕ್ ಫಂಕ್ಷನ್, ಇನ್ನೊಂದು ಬಂದ್ಬಿಟ್ಟು ಅರ್ರೆ. ಅರ್ರೆ ಒಳಗಡೆ ನಾವು ಏನು ಮಾಡ್ತೀವಿ ಅಂತಂದರೆ ಲೈಕ್ ಯೂಸ್ ಎಫೆಕ್ಟ್ನಲ್ಲಿ ನೋಡಿದ್ವಲ್ಲ, ಯಾವುದಾದ್ರೂ ಒಂದು ವೇರಿಯಬಲ್ ನೇಮ್ ಚೇಂಜ್ ಆದಾಗ ಏನಾಗ್ತಾ ಇತ್ತು ಅಂತಂದರೆ ನಮಗೆ ಲೈಕ್ useMemo ಅಂದರೆ ಯೂಸ್ ಎಫೆಕ್ಟ್ ವರ್ಕ್ ಆಗ್ತಾ ಇತ್ತು. ಅದೇ ರೀತಿ ಏನಾಗುತ್ತೆ ಅಂದರೆ ಇಲ್ಲಿ ನಾವು ವೇರಿಯಬಲ್ ನೇಮ್ ಕೊಡ್ತೀವಿ.
ಮಲ್ಟಿಪಲ್ ಟೈಮ್ಸ್ ಕೊಡ್ಬೋದು ನೀವು, ಬೇರೆ ಬೇರೆ ವೇರಿಯೇಬಲ್ಸ್ ನೇಮ್ಸ್ ಕೊಡ್ಬೋದು. ವೇರಿಯೇಬಲ್ ನೇಮ್ ಕೊಡ್ತೀವಿ. ಇವು ಏನಾದರೂ ವೇರಿಯೇಬಲ್ಸ್ಗಳು ಅವ್ರದ್ದು ವ್ಯಾಲ್ಯೂಸ್ಗಳನ್ನ ಚೇಂಜ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಈ ಫಂಕ್ಷನ್ ಕಾಲ್ ಆಗುತ್ತೆ. ಈ ಫಂಕ್ಷನ್ ಕಾಲ್ ಆಗ್ಬಿಟ್ಟು ಇದು ಏನು ಫಂಕ್ಷನ್ ರಿಟರ್ನ್ ಮಾಡುತ್ತಲ್ಲ ವ್ಯಾಲ್ಯೂ, ಆ ವ್ಯಾಲ್ಯೂನ ಇದು ಎದ್ರೊಳಗಡೆ ಸ್ಟೋರ್ ಮಾಡಿಡುತ್ತೆ ಅಂದರೆ ಈ ವೇರಿಯೇಬಲ್ ಒಳಗಡೆ ಸ್ಟೋರ್ ಮಾಡಿಡುತ್ತೆ. ನಾವೇನು ವೇರಿಯೇಬಲ್ ನೇಮ್ ಕೊಟ್ಟಿರ್ತೀವಿ ಅದ್ರೊಳಗಡೆ ಸ್ಟೋರ್ ಮಾಡಿಡುತ್ತೆ. So then we can access it directly. Okay, ಇದು ಬಂದ್ಬಿಟ್ಟು ನಮ್ಮದು ಯೂಸ್ ಮೆಮೊ. ಯಾವಾಗ ವ್ಯಾಲ್ಯೂ ಚೇಂಜ್ ಆಗುತ್ತೋ ಅವಾಗ ಮಾತ್ರ ಇದು ಆ ಫಂಕ್ಷನ್ನ ಕಾಲ್ ಮಾಡುತ್ತೆ. ಇದು ಲೈಕ್ ಈ ಫಂಕ್ಷನ್, ಇದು ಒಂದು ಹೆವಿ ಫಂಕ್ಷನ್ ಅಂತ ಇಟ್ಕೊಳ್ಳೋಣ. Okay, it will take some around ten seconds to compute ಅಂತ ಇಟ್ಕೊಳ್ಳೋಣ. Okay, ten seconds to compute ಅಂತ ಟೈಮ್ನಲ್ಲಿ ನಾವೇನು ಮಾಡ್ಬೋದು ಅಂತಂದರೆ ಕೆಲವೊಂದಿಷ್ಟು ಸರ್ಟನ್ ಲಿಮಿಟೇಷನ್ಸ್ ಹಾಕ್ಬಿಟ್ಟು ಒಂದು ವೇರಿಯೇಬಲ್ ಚೇಂಜ್ ಆದಾಗ ಮಾತ್ರ ಈ ಫಂಕ್ಷನ್ ಕಾಲ್ ಆಗಬೇಕು ಅಂತ ನಾವು ಹೇಳ್ಬೋದು. ಅನ್ ಅಲ್ಲಿ ಆವಾಗ ನಾವೇನು ಮಾಡ್ತೀವಿ ಅಂದರೆ ಲೈಕ್ ಟೆನ್ ಟೈಮ್ಸ್ ಇದೇನಾದರೂ ಫಂಕ್ಷನ್ ಕಾಲ್ ಆಗ್ತಾ ಇತ್ತು ಅಂತಂದರೆ we can reduce it to like five six ಈ ರೀತಿ ಏನಾದರೂ ನಾವು ರೆಡ್ಯೂಸ್ ಮಾಡ್ಬೋದು. ಓಕೆ, ಸೊ ಸ್ವಲ್ಪ ಸರ್ಟನ್ ಕಂಡೀಷನ್ಸ್ಗಳನ್ನ ನಾವು ಹಾಕ್ಬಿಟ್ಟು we can reduce it, right? So that's how it works. ಇದು ಬಂದ್ಬಿಟ್ಟು ನಮ್ಮದು ಯೂಸ್ ಮೆಮೊ ಬಗ್ಗೆ. ಇನ್ನೊಂದು ಹುಕ್ ಇದೆ, that is use reducer. ಏನು ಮಾಡ್ತಾ ಇದೆ use reducer? Use reducer basically ಏನು ಮಾಡುತ್ತೆ ಅಂತಂದರೆ it work same as use state. ಸ್ವಲ್ಪ ಚೇಂಜಸ್ ಇಲ್ಲಿ ಏನಪ್ಪಾ ಅಂತಂದರೆ ಯೂಸ್ ಸ್ಟೇಟ್ನಲ್ಲಿ ನಾವು ಸ ಸೀದಾ ಡೈರೆಕ್ಟ್ಲಿ ನಾವು ವ್ಯಾಲ್ಯೂಸ್ಗಳನ್ನ ಚೇಂಜ್ ಮಾಡ್ಬೋದು, but it will provide us a like ಇನ್ನೊಂದು ಎಕ್ಸ್ಟ್ರಾ ಫೀಚರ್ನ ಇದು ನಮ್ಗೆ ಏನು ಮಾಡುತ್ತೆ ಅಂದರೆ ಅನ್ಲಾಕ್ ಮಾಡಿಕೊಡುತ್ತೆ. ಬೇಸಿಕಲಿ ಇದ್ರದ್ದು ಸಿಂಟ್ಯಾಕ್ಸ್ ನೋಡ್ಕೊಳ್ಳೋಣ ಯಾವ ರೀತಿ ಇದೆ ಅಂತ. ಕಾನ್ಸ್ಟ್, ಓಕೆ, ಸೊ ಕಾನ್ಸ್ಟ್ ಅಂತ ಕೊಟ್ಬಿಟ್ಟು ಅದಾದಮೇಲೆ ನಾವೇನು ಮಾಡ್ತೀವಿ ಅಂದರೆ ವೇರಿಯೇಬಲ್ ನೇಮ್ ವೇರಿಯೇಬಲ್ ನೇಮ್ ಕೊಡ್ತೀವಿ. ಅದಾದಮೇಲೆ ಇಲ್ಲಿ ಏನು ಮಾಡ್ತೀವಿ ಅಂದರೆ ಈ ವೇರಿಯೇಬಲ್ ಡಿಫೈನ್ ಮಾಡ್ತೀವಿ. ಓಕೆ, ಸೊ ಇಲ್ಲಿ variable define. Okay, so variable ಅದಾದಮೇಲೆ ವೇರಿಯೇಬಲ್ ಡಿಫೈನ್, ಈ ರೀತಿ ಎರಡು ಆರ್ಗ್ಯುಮೆಂಟ್ಸ್ಗಳನ್ನ ಇದು ಸ್ಪ್ರೆಡ್ ಮಾಡಿಕೊಡುತ್ತೆ ನಮಗೆ. ಓಕೆ, ಸೊ ಅದಾದಮೇಲೆ ಇದು ಏನಪ್ಪ ಅಂತಂದರೆ use reducer. Okay, use reducer ಇದ್ರೊಳಗಡೆ ನಾವು ಏನು ಮಾಡ್ತೀವಿ ಅಂದರೆ ಎರಡು ಟೈಪ್ ವ್ಯಾಲ್ಯೂಸ್ಗಳನ್ನ ಕೊಡ್ತೀವಿ. ಫಸ್ಟ್ ಒಂದು ಬಂದ್ಬಿಟ್ಟು function function name. Okay, so ಅದಾದಮೇಲೆ ನಾವು ಏನು ಮಾಡ್ತೀವಿ ಅಂತಂದರೆ initial value of this variable name, initial value. Okay, so ಇಷ್ಟು ಕೊಟ್ಬಿಟ್ಟಾಗ ಅದಾದಮೇಲೆ ಈ ಫಂಕ್ಷನ್ನು ಕೂಡ ನಾವೇನು ಮಾಡಬೇಕಾಗುತ್ತೆ ಅಂದರೆ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಈ ಫಂಕ್ಷನ್ಗೆ ಇದು ಆರ್ಗ್ಯುಮೆಂಟ್ಸ್ನ ಏನೇನು ಕಳಿಸುತ್ತೆ, ಈ ಫಂಕ್ಷನ್ ಯಾವ ರೀತಿ ಕಾಣಿಸುತ್ತೆ ಅನ್ನೋದಾದರೆ ಲೈಕ್ ಫಂಕ್ಷನ್, ಇಲ್ಲಿ ಫಂಕ್ಷನ್ ನೇಮ್ ಏನು ಕೊಟ್ಟಿರ್ತೀವಿ ಆ ಫಂಕ್ಷನ್ ನೇಮ್ನ ನಾವು ಇಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಲೈಕ್ ಫನ್ ಒನ್ ಅಂತ ಇಟ್ಕೊಳ್ಳೋಣ ಇವಾಗ ಫಾರ್ ಎಕ್ಸಾಂಪಲ್. ಇವು ಎರಡು ಆರ್ಗ್ಯುಮೆಂಟ್ಸ್ಗಳನ್ನ ಪಾಸ್ ಮಾಡುತ್ತೆ. ಫಸ್ಟ್ ಒನ್ ಬಂದ್ಬಿಟ್ಟು ಸ್ಟೇಟ್ ಆ್ಯಂಡ್ ಸೆಕೆಂಡ್ ಒನ್ ಬಂದ್ಬಿಟ್ಟು ಏನಿರುತ್ತೆ ಅಂತಂದರೆ ಆ್ಯಕ್ಷನ್. ಇದೇನಿದು ಆ್ಯಕ್ಷನ್? ಇದು ವೇರಿಯಬಲ್ ಡಿಫೈನ್ ಅನ್ನುವಂತಹದ್ದು ಏನಿದೆ ಅಲ್ಲ, this will also take one argument, that is action. Okay, ನಾವು ಯಾವಾಗ ಯಾವಾಗ ಈ ಫಂಕ್ಷನ್ನ ಕಾಲ್ ಮಾಡ್ತೀವೋ ಇಂಡೈರೆಕ್ಟ್ಲಿ ಏನಾಗುತ್ತೆ ಅಂದರೆ ಈ ಫಂಕ್ಷನ್ ಟ್ರಿಗರ್ ಆಗುತ್ತೆ.
Okay, so based on the value provided to the variable define, we can take actions on the state. State ವ್ಯಾಲ್ಯೂನ ಯಾವ ರೀತಿ ಚೇಂಜ್ ಮಾಡಬೇಕು ಅನ್ನೋದನ್ನ ನಾವೇನು ಮಾಡ್ಬೋದು ಅಂದರೆ, ವೇರಿಯೇಬಲ್ ಡಿಫೈನ್ನಲ್ಲಿ ಏನು ಆರ್ಗ್ಯುಮೆಂಟ್ ಪಾಸ್ ಮಾಡಿರ್ತಾರೆ ಆ ಆ್ಯಕ್ಷನ್, ಆ ವ್ಯಾಲ್ಯೂನ ಇಟ್ಕೊಂಡ್ಬಿಟ್ಟು ನಾವು ಸರ್ಟನ್ ಆ್ಯಕ್ಷನ್ಸ್ಗಳನ್ನ ಸ್ಟೇಟ್ ಮೇಲೆ ತೊಗೋಬೋದು. ಇದು ಒಂದು ಎಡ್ಜ್ ಆಗಿ ಸಿಗುತ್ತೆ ನಮಗೆ ಯಾವಾಗ ನಾವು ಯೂಸ್ ರೆಡ್ಯೂಸರ್ನ ಯೂಸ್ ಮಾಡಿಕೊಂಡಾಗ. ಮಲ್ಟಿಪಲ್ ಒಂದೇ ಸ್ಟೇಟ್ ಮೇಲೆ ನಾವು ಮಲ್ಟಿಪಲ್ ಆ್ಯಕ್ಷನ್ಸ್ಗಳನ್ನ ಮಾಡ್ತಾ ಇದ್ದೀವಿ ಅಂತಂದರೆ ಅಂಥ ಟೈಮ್ನಲ್ಲಿ we can simply go for useReducer. ಇದು ವರ್ಕ್ ಆಗೋದು ಯೂಸ್ ಸ್ಟೇಟ್ ಥರನೇ ವರ್ಕ್ ಆಗುತ್ತೆ, ಬಟ್ ಎಕ್ಸ್ಟ್ರಾ ಎಡ್ಜ್ ಏನು ಮಾಡುತ್ತೆ ಅಂದರೆ ಇದು ಇನ್ನೊಂದು ಫಂಕ್ಷನ್ ಕೊಡುತ್ತೆ to manipulate our state. Okay, so that's how it works. So without wasting any time ನಾವೇನು ಮಾಡೋಣ ಅಂದರೆ ಕೋಡ್ ಓಪನ್ ಮಾಡೋಣ. ಕೋಡ್ ಓಪನ್ ಮಾಡಿಬಿಟ್ಟು ಕೋಡಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಅವಾಗ ಕ್ಲಿಯರ್ ಆಗಿ ಒನ್ ಬೈ ಒನ್ ಅಂಡರ್ಸ್ಟ್ಯಾಂಡ್ ಆಗ್ತಾ ಹೋಗುತ್ತೆ. ಓಕೆ, ಆಲ್ ರೈಟ್. ಸೊ ಇಲ್ಲಿ ಏನು ಮಾಡ್ತೀನಿ ಅಂದರೆ ನಾವು ಇನ್ನೂ ಒಂದು ಹೊಸ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡ್ಕೊಳ್ತೀನಿ, like React course. Okay, so ಇಲ್ಲಿ ಬಂದ್ಬಿಟ್ಟು ಇನ್ನೊಂದು ಓಕೆ ಇನ್ನೊಂದು ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡ್ಕೋಬೇಕಲ್ಲ, C M D. Okay, so N P M create final hooks final hooks. Okay, so ಯಾಕಂದರೆ ಇದು last video hooks related. Okay, so ಅದಕ್ಕೋಸ್ಕರ ಕ್ರಿಯೇಟ್ ಫೈನಲ್ ಹುಕ್ಸ್ ಅಂತ ಇಟ್ಕೊಳ್ತೀನಿ. So I need this thing, create ಅಂತ ಕೊಟ್ಬಿಟ್ಟು ವೈಟ್ ಅಂತ ಕೊಡಬೇಕು, ಆಮೇಲೆ ಲೇಟೆಸ್ಟ್ ಅಂತ ಕೊಡಬೇಕು, ಆಮೇಲೆ final hooks final final hooks ಅಂತ ಕೊಡ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ನಮ್ಮದು ರಿಯಾಕ್ಟ್ ಪ್ರಾಜೆಕ್ಟ್ ಆಗಿರುತ್ತೆ. ಇಲ್ಲಿ ಜಾವಾಸ್ಕ್ರಿಪ್ಟ್ ಯೂಸ್ ಮಾಡ್ತಾ ಇದ್ದೀವಿ. ಸಿ ಡಿ ಫೈನಲ್ ಹುಕ್ಸ್ಗೆ ಹೋಗೋಣ, ಸಿ ಎಲ್ ಎಸ್ ಮಾಡ್ಕೊಳ್ಳೋಣ, ಎನ್ ಪಿ ಎಮ್ ಇನ್ಸ್ಟಾಲ್ ಅಂತ ಕೊಡೋಣ. That's it. Okay, C L S code. ಇವಾಗ ಏನಾಗುತ್ತೆ ಅಂದರೆ ಕೋಡ್ ಓಪನ್ ಆಗುತ್ತೆ. So here we go. I trust this author. Just close everything whatever comes here. Okay, ಅದಾದಮೇಲೆ ನಾವೇನು ಮಾಡಬೇಕು ಅಂದರೆ ಕೆಲವೊಂದಿಷ್ಟು ಕೋಡ್ನ ವ್ಯಾನಿಷ್ ಮಾಡಿಸ್ಬೇಕು. ಸೊ that app ಫಂಕ್ಷನಲ್ಲಿ whatever it is there, I wanna remove it. Okay, and everything from here I wanna remove it. ಆಮೇಲೆ ನಾವು ಮೇನ್ ಡಾಟ್ ಜೆ ಎಸ್ ಎಕ್ಸ್ನಲ್ಲಿ ಬಂದ್ಬಿಟ್ಟು I can remove this thing also. All right, app dot J S ಎಕ್ಸ್ನಲ್ಲಿ ಬನ್ನಿ. ಬಂದ್ಬಿಟ್ಟು ಏನು ಹೇಳ್ತೀನಿ ಅಂತಂದರೆ it will return some function. Okay, so ಅದರೊಳಗಡೆ ಒಂದು ಫ್ರ್ಯಾಗ್ಮೆಂಟ್ನ ಕಳಿಸ್ತಾ ಇದೆ ಇದು. ಆಲ್ ರೈಟ್, ಸೊ ಅದಾದಮೇಲೆ ನಾನು ಏನು ಮಾಡ್ತೀನಿ ಅಂತಂದರೆ ಇಲ್ಲಿ ಲೈಕ್ ಸ್ಟಾರ್ಟ್ ಮಾಡೋಣ ಕೋಡ್ ಮಾಡೋದಕ್ಕೆ. ಬೇಸಿಕಲಿ ಫಸ್ಟ್ ಏನು ಮಾಡೋಣ ಅಂದರೆ ಯೂಸ್ ರೆಡ್ಯೂಸರ್ ಬಗ್ಗೆ ತಿಳ್ಕೊಳ್ಳೋಣ. ಓಕೆ, ಸೊ ಈಸಿ ಆಗುತ್ತೆ ನಿಮಗೆ, ಯಾಕಂದರೆ ಯೂಸ್ ಸ್ಟೇಟ್ ನಾವು ಅಂಡರ್ ಆಲ್ರೆಡಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ವಿ. ಯೂಸ್ ಸ್ಟೇಟ್ನ ಯೂಸ್ ಮಾಡ್ಕೋಬೇಕಾಯ್ತು ಅಂದರೆ C O N T count ಅಂತ ಯೂಸ್ ಮಾಡ್ಕೊಳ್ತೀವಿ. ಕೌಂಟ್ ಅಂತ ಯೂಸ್ ಮಾಡ್ಕೊಂಡು ಇಲ್ಲಿ ಏನು ಮಾಡ್ತೀವಿ, set C O U N T count ಅಂತ ಕೊಡ್ತೀವಿ. ಅದಾದಮೇಲೆ ಇಲ್ಲಿ ಯೂಸ್ ಸ್ಟೇಟ್ ಅಂತ ಕೊಡ್ತೀವಿ. ಓಕೆ, ಸ್ಟಾರ್ಟಿಂಗ್ ವ್ಯಾಲ್ಯೂ ಇದ್ರದ್ದು ಝೀರೋ ಇಟ್ಕೊಂಬೋಣ. ಏನು ಮಾಡ್ತಾ ಇದ್ದೀನಿ ಇಲ್ಲಿ ನಾನು ಬೇಸಿಕಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಸೊ ಇಲ್ಲೊಂದು ಎಚ್ ಒನ್ ಟ್ಯಾಗ್ನ ಕೊಡೋಣ. ಅದರೊಳಗಡೆ ಬಂದ್ಬಿಟ್ಟು ನಾನು ಏನು ಮಾಡ್ತೀನಿ ಅಂದರೆ ಕೌಂಟ್ ವ್ಯಾಲ್ಯೂನ ಆ್ಯಡ್ ಮಾಡ್ತೀನಿ. Okay, so count value add ಮಾಡಿದೆ. ಅದಾದಮೇಲೆ ಇಲ್ಲಿ ಏನು ಮಾಡ್ತೀನಿ ಅಂದರೆ ಬಟನ್ ಕೊಡ್ತೀನಿ. ಬಟನ್ ಕೊಟ್ಬಿಟ್ಟು ಇಲ್ಲಿ ಏನು ಮಾಡ್ತೀನಿ ಅಂದರೆ ಆ್ಯಡ್ ಅಂತ ಕೊಡ್ತೀನಿ ಈ ಬಟನ್ ನೇಮ್ನ.
ಅದಾದಮೇಲೆ ಬಟನ್ ಯಾವಾಗ ಯಾವಾಗ ಕಾಲ್ ಕ್ಲಿಕ್ ಆಗುತ್ತೋ, ಸೊ ಆನ್ ಕ್ಲಿಕ್ ಅವಾಗ ಏನು ಮಾಡ್ತೀನಿ, ಒಂದು ಫಂಕ್ಷನ್ ಕಾಲ್ ಮಾಡ್ತೀನಿ, that will be handle add. Okay, H A N D L handle add ಅನ್ನುವಂಥ ಫಂಕ್ಷನ್ನ ಕಾಲ್ ಮಾಡ್ತೀನಿ. ಓಕೆ, ಸೊ ಈ ಫಂಕ್ಷನ್ ಬೇಸಿಕಲಿ ಏನು ಮಾಡುತ್ತೆ ಅಂತಂದರೆ const handle add equals to ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಸೆಟ್ ಕೌಂಟ್ನ ನಾನು ಕೌಂಟ್ ಪ್ಲಸ್ ಒನ್ ಆಗಿ ಕಳಿಸ್ತಾ ಇದ್ದೀನಿ. So that means it will add. ಇದನ್ನ ರನ್ ಮಾಡಿಬಿಟ್ಟು ನೋಡಿದ್ರೆ C M D N P M run dev. Okay, so ನಮ್ಮದು ಪ್ರಾಜೆಕ್ಟ್ ಸ್ಟಾರ್ಟ್ ಆಗುತ್ತೆ. Then we can open our project, side by side ತೊಗೊಂಡು ಬರೋಣ. ಓಕೆ, ಆಲ್ ರೈಟ್. ಸೊ ಇವಾಗ ಆ್ಯಡ್ ಮಾಡ್ತಾ ಹೋದರೆ ನಮ್ಮದು ಆ್ಯಡ್ ಆಗ್ತದೆ. ನಾವು I need to add one more button, that will be button minus. Okay, so ಇವಾಗ ಆನ್ ಕ್ಲಿಕ್ ಏನು ಮಾಡಬೇಕು ಅಂತಂದರೆ ಹ್ಯಾಂಡಲ್ ಮೈನಸ್ ಕಳಿಸ್ಬೇಕು. Okay, so then I need again const handle minus equals to uh, an arrow function. ಅದಾದಮೇಲೆ set count count minus one. Okay, so ಇವಾಗ ಆ್ಯಡ್ ಮಾಡಿದಾಗ ಆ್ಯಡ್ ಆಗುತ್ತೆ, ಮೈನಸ್ ಮಾಡಿದಾಗ ಏನಾಗುತ್ತೆ, ಮೈನಸ್ ಆಗುತ್ತೆ. ಹಾಗೆ ನಾ ಇದನ್ನೇನಾದ್ರು ರೀಸೆಟ್ ಮಾಡಬೇಕಾಗಿತ್ತು ಅಂದರೆ ಅಗೇನ್ ಒನ್ ಮೋರ್ ಬಟನ್ ಆ್ಯಡ್ ಮಾಡ್ಕೋಬೇಕು, ಆನ್ ಕ್ಲಿಕ್ ಹೇಳಬೇಕು, C L I C K click, handle reset. Okay, so ಅದಾದಮೇಲೆ ಇನ್ನೇನು ಮಾಡ್ತೀನಿ ನಾನು, ರೀಸೆಟ್ ಅಂತ ಹೇಳ್ತೇನೆ. ಅದಾದಮೇಲೆ ಇಲ್ಲಿ ಬಂದ್ಬಿಟ್ಟು const handle reset equals to next ಏನು ಮಾಡ್ತೀವಿ, ಆ್ಯರೋ ಫಂಕ್ಷನ್ ಕ್ರಿಯೇಟ್ ಮಾಡ್ಕೊಳ್ತೀವಿ, ಸೆಟ್ ಕೌಂಟ್, ಅದರೊಳಗಡೆ initial state zero. Okay, reset ಹೊಡೆದ್ರೆ ಝೀರೋಗೆ ಬಂದ್ಬಿಡುತ್ತೆ. ಆ್ಯಡ್ ಮಾಡಿದ್ರೆ ಆ್ಯಡ್ ಆಗ್ತಾ ಹೋಗುತ್ತೆ, ಮೈನಸ್ ಮಾಡಿದ್ರೆ ಮೈನಸ್ ಆಗ್ತಾ ಹೋಗುತ್ತೆ. ಓಕೆ, ರೀಸೆಟ್ ಮಾಡಿದ್ರೆ ಝೀರೋ ಆಗುತ್ತೆ. Okay, this is how it works. Simple ವೇನಲ್ಲಿ ನಾವೇನಾದ್ರೂ ಓಲ್ಡನ್ ಓಲ್ಡರ್ ವರ್ಷನ್ ಯೂಸ್ ಮಾಡ್ಕೊಂಡಿದ್ರೆ, okay, so I don't want use this things, ಇಷ್ಟು ಫಂಕ್ಷನ್ಸ್ ಕ್ರಿಯೇಟ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ ನನಗೆ. Okay, I just close them. Okay, close ಮಾಡಿಬಿಟ್ಟು ಏನು ಹೇಳ್ತೇನೆ ಅಂದರೆ ಇಲ್ಲಿ ಯೂಸ್ ಸ್ಟೇಟ್ ಬದಲಾಗಿ I will use useReducer. Use reducer. Okay, useReducer ಏನೇನು ಮಾಡುತ್ತೆ ಅಂದರೆ ಎರಡು ಆರ್ಗ್ಯುಮೆಂಟ್ಸ್ನ ತೊಗೊಳ್ತಾ ಅಂತ ಹೇಳಿದೆ. ಒಂದು ಬಂದ್ಬಿಟ್ಟು ಫಂಕ್ಷನ್ that will be ಏನಂತ ಹೇಳಿದ್ರೆ ಹ್ಯಾಂಡಲ್ ಕೌಂಟ್, ಹ್ಯಾಂಡಲ್ ಕೌಂಟ್ ಅಂತ ಇಟ್ಬಿಡೋಣ. ಓಕೆ, ಅದಾದಮೇಲೆ ಇನಿಷಿಯಲ್ ವ್ಯಾಲ್ಯೂ ಕೊಡಬೇಕು, ಇದಕ್ಕೆ ಇನಿಷಿಯಲ್ ವ್ಯಾಲ್ಯೂ ಕೊಡೋಣ. ಓಕೆ, ಇಲ್ಲಿ ಸೆಟ್ ಕೌಂಟ್ ಇದೆ ಅಲ್ಲ, okay, let it be set count ಅಂತಲೇ ಇಟ್ಕೊಳ್ಳೋಣ. ಬೇಸಿಕಲಿ ಅದನ್ನ ಡಿಫೈನ್ ಅಂತ ಕರಿತೀವಿ, ಬಟ್ ಇಟ್ಸ್ ಫೈನ್, ಏನಾದರೂ ನೇಮ್ ಕೊಟ್ಕೊಳ್ಳಿ, ಸೆಟ್ ಕೌಂಟ್ ಅಂತ ಇಟ್ಟಿದ್ದೀನಿ. ಓಕೆ, ಸೊ ಇವಾಗ ನಾನು ಏನು ಮಾಡಬೇಕು ಅಂದರೆ ಈ ಫಂಕ್ಷನ್ನ ಕ್ರಿಯೇಟ್ ಮಾಡ್ಕೋಬೇಕು, ಹ್ಯಾಂಡಲ್ ಕೌಂಟ್ನ. So I will just create this function here.
Function handle count. Handle count ಏನು ಮಾಡ್ತೆ ಅಂದರೆ ಎರಡು ವೇರಿಯಬಲ್ ಸಿಗುತ್ತೆ ಅದಕ್ಕೆ. ಫಸ್ಟ್ ಒಂದು ಬಂದ್ಬಿಟ್ಟು S T A T state, second ಒಂದು ಬಂದ್ಬಿಟ್ಟು ಏನಪ್ಪ ಅಂತಂದರೆ ಆ್ಯಕ್ಷನ್. ಓಕೆ, ಸೊ ಆ್ಯಕ್ಷನ್. ಇವಾಗ ನಾವೇನು ಮಾಡ್ತೀವಿ ಅಂತಂದರೆ ಆ್ಯಕ್ಷನ್ ವ್ಯಾಲ್ಯೂ ಬೇಸ್ಡ್ ನಾವೇನು ಮಾಡ್ಬೋದು ಅಂತಂದರೆ ಸ್ಟೇಟ್ ವ್ಯಾಲ್ಯೂನ ಸೆಟ್ ಮಾಡ್ಬೋದು. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂದರೆ S W I T C S switch ಹಾಕ್ತೀನಿ ಇದ್ರ ಮೇಲೆ ಅಂದರೆ ಆ್ಯಕ್ಷನ್ ಮೇಲೆ. ಓಕೆ, ಸೊ ಸ್ವಿಚ್ ಹಾಕಾದ್ಮೇಲೆ ಕೇಸ್ ಫಸ್ಟಿಗೆ ಬರೋಣ. If it is add, add ಅಂತ ಏನಾದರೂ ಇತ್ತು ಅಂದರೆ ರಿಟರ್ನ್ ಏನಂತ state, state that means current value ಏನಿದೆ ನಮ್ಮದು state plus one. Okay, so ಅದಾದಮೇಲೆ ಇನ್ನೂ ಒಂದು ಏನಪ್ಪ ಅಂದರೆ ಕೇಸ್, ಸೆಕೆಂಡ್ ಕೇಸ್ನಲ್ಲಿ ಮೈನಸ್ ಇತ್ತು ಅಂತಂದರೆ what I will do, return state minus one. Okay, case three, case ಏನಾದ್ರೂ ಲೈಕ್ ರೀಸೆಟ್ ಇತ್ತು ಅಂತಂದರೆ ಅಂತಹ ಟೈಮ್ನಲ್ಲಿ ರಿಟರ್ನ್ ಝೀರೋ, ಸಿಂಪಲ್. ಓಕೆ, ಇಷ್ಟು ಮಾಡಿದ್ವಿ ನಾವು. ಮಾಡಾದಮೇಲೆ ಇಲ್ಲಿ ಪ್ರಾಬ್ಲಮ್ ಬಂತು, ಆ್ಯಡ್, ಹ್ಯಾಂಡಲ್ ಆ್ಯಡ್ ಇವೆಲ್ಲ ಫಂಕ್ಷನ್ಸ್ ಎಲ್ಲ, because ನಾವು ಕಮೆಂಟ್ ಮಾಡಿಬಿಟ್ಟಿದ್ವಿ ಅದನ್ನು, ರೈಟ್? ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಏನು ಹೇಳ್ತೀನಿ ಅಂತಂದರೆ ಸೆಟ್ ಕೌಂಟ್ನ ಕಾಲ್ ಮಾಡೋಕ್ಕಿಂತ ಮುಂಚೆ so I need to call a arrow function. Okay, set C O U N T count, ಇಲ್ಲೇನು ಹೇಳ್ತೀನಿ ಅಂತಂದರೆ A double D add. Okay, so ಅದೇ ರೀತಿ ಇಲ್ಲೂ ಕೂಡ arrow function, then I will say set count, set count ಇಲ್ಲಿ ಏನು ಹೇಳ್ತೀನಿ ಅಂದರೆ ಮೈನಸ್. ಓಕೆ, ಸೊ ಅದೇ ರೀತಿ here I will call arrow function and say set C O N T count ಏನು reset, simple as it is. Okay, so ಇದನ್ನ ನಾವು just close this thing. So here we go. ಇಲ್ಲಿ ಏನು ಮಾಡಿದ್ವಿ ಅಂದರೆ ಹ್ಯಾಂಡಲ್ ಫಂಕ್ಷನ್ ಕ್ರಿಯೇಟ್ ಮಾಡ್ಕೊಂಡ್ವಿ. ಓಕೆ, ಸೊ ಇದಕ್ಕೆ ಏನು ಮಾಡ್ತಾ ಇದ್ದೀವಿ ಅಂದರೆ ಎರಡು ಆರ್ಗ್ಯುಮೆಂಟ್ ಪಾಸ್ ಆಗ್ತಾವ ಅಂತ ಹೇಳಿದೆ. ಫಸ್ಟ್ ಒಂದು ಬಂದ್ಬಿಟ್ಟು ಸ್ಟೇಟ್, ಸೆಕೆಂಡ್ ಒಂದು ಬಂದ್ಬಿಟ್ಟು ಆ್ಯಕ್ಷನ್. ಓಕೆ, ಸ್ವಿಚ್ ಕೇಸ್ ಹಾಕೊಳ್ತಾ ಇದ್ವಿ ಆ್ಯಕ್ಷನ್ ಮೇಲೆ. ಆ್ಯಕ್ಷನ್ ಏನಾದರೂ ಆ್ಯಡ್ ಆಗಿತ್ತು ಅಂದರೆ ಸ್ಟೇಟ್ ವ್ಯಾಲ್ಯೂ ಏನು ಮಾಡಿ ಪ್ಲಸ್ ಒನ್ ಮಾಡಿ ರಿಟರ್ನ್ ಮಾಡಿ. ಅಕಸ್ಮಾತ್ ಆ್ಯಕ್ಷನ್ ವ್ಯಾಲ್ಯೂ ಏನಾದರೂ ಮೈನಸ್ ಆಗಿತ್ತು ಅಂದರೆ ಸ್ಟೇಟ್ ವ್ಯಾಲ್ಯೂ ಏನು ಮಾಡಿ ಮೈನಸ್ ಒನ್ ಮಾಡಿ ರಿಟರ್ನ್ ಮಾಡಿ. ಆ್ಯಕ್ಷನ್ ವ್ಯಾಲ್ಯೂ ಏನಾದರೂ ರೀಸೆಟ್ ಆಗಿತ್ತು ಅಂತಂದರೆ return zero, that's it. Okay, ಇಲ್ಲಿ ಏನು ಮಾಡ್ತಾ ಇದ್ವಿ, ಯೂಸ್ ರೆಡ್ಯೂಸರ್ನ ಯೂಸ್ ಮಾಡ್ಕೊಳ್ತಾ ಇದ್ವಿ. Use reducer is a hook. Okay, ಇಷ್ಟು ಯೂಸ್ ಮಾಡ್ಕೊಂಬಿಟ್ಟು ನಾವೇನು ಮಾಡ್ಬೋದು, ಸೆಟ್ ಕೌಂಟ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ವ್ಯಾಲ್ಯೂಸ್ ಚ ಪಾಸ್ ಮಾಡಿದ್ರೆ ಅದು ಡಿಫ್ರೆಂಟ್ ಡಿಫ್ರೆಂಟಾಗಿ ಬಿಹೇವ್ ಮಾಡುತ್ತೆ. ಲೈಕ್ ಆ್ಯಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದೆ ಇವಾಗ ಅಂದರೆ that means ನಾನು ಇವಾಗ ಏನು ಮಾಡ್ತಾ ಇದ್ದೀನಿ, ಆ್ಯಡ್ ಕಳಿಸ್ತಾ ಇದ್ದೀನಿ. ಓಕೆ, ಸೆಟ್ ಕೌಂಟ್ಗೆ ಏನು ಮಾಡ್ತಾ ಇದ್ದೀನಿ, ಆ್ಯಡ್ ಅನ್ನುವಂಥ ಒಂದು ಆರ್ಗ್ಯುಮೆಂಟ್ನ ಕಳಿಸ್ತಾ ಇದ್ದೀನಿ. That's why it's becoming like eight. ಇವಾಗ ಮೈನಸ್ ಮಾಡಿದ್ರೆ ಮೈನಸ್ ವರ್ಕ್ ಆಗುತ್ತೆ, ರೀಸೆಟ್ ಅಂದರೆ ಝೀರೋನೇ ಇರುತ್ತೆ. ಲೈಕ್ ಮೈನಸ್ ಮಾಡ್ಕೊಳ್ತಾ ಹೋಗಿ ಆಮೇಲೆ ರೀಸೆಟ್ ಮಾಡಿ ರೀಸೆಟ್ ಆಗುತ್ತೆ. This is how our like useReducer helps us. ಇಷ್ಟೆಲ್ಲ ಕೂಡ ನಾವೇನು ಮಾಡ್ಬಿಟ್ವಿ ಅಂತಂದರೆ ಎಂಟೈರ್ಲಿ ರಿಮೂವ್ ಮಾಡಿಬಿಟ್ವಿ. ಇವನ್ನೆಲ್ಲ ನಾವು ಏನು ಮಾಡ್ತಾ ಇದ್ವಿ ಅಂದರೆ ಒಂದೇ ಫಂಕ್ಷನಲ್ಲಿ ಹ್ಯಾಂಡಲ್ ಮಾಡ್ತಾ ಇದೀವಿ ಇವಾಗ. Okay, so this is how useReducer will be helpful. Same as a use state, but ಇಲ್ಲೊಂದು ಎಡ್ಜ್ ಇನ್ನೊಂದು ಏನು ಸಿಗ್ತಾ ಇದೆ ಅಂದರೆ ಇನ್ನೊಂದು ಫಂಕ್ಷನ್ನ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು based on our argument action ಮೇಲೆ ನಾವೇನು ಮಾಡ್ಬೋದು ಅಂದರೆ ರಿಯಾಕ್ಷನ್ಸ್ ಅಂದರೆ ನಾವು ಸ್ಟೇಟ್ನ ರೀಸೆಟ್ ಮಾಡ್ಕೋಬೋದು. That's how useReducer help. ಇನ್ನೊಂದು ಬಂದ್ಬಿಟ್ಟು ಯೂಸ್ ಮೆಮೊ ಅಂತ. ಯೂಸ್ ಮೆಮೊ ಏನು ಮಾಡುತ್ತೆ ಬೇಸಿಕಲಿ? ಸೊ ಇಲ್ಲಿ ಏನು ಮಾಡಬೇಕಾಗಿದೆ, ನಾನು ಸ್ಕ್ವೇರ್ ಆಫ್ ನಂಬರ್ನ ಶೋ ಮಾಡಬೇಕಾಗಿದೆ ಅಂತ ಇಟ್ಕೊಳ್ಳೋಣ. ಸೊ ಎಚ್ ಒನ್ ಹಾಕೊಳ್ಳೋಣ, square of count, S Q U I square of count, square of ಕೌಂಟ್ನ ನಾನು ಇಲ್ಲಿ ಪ್ರಿಂಟ್ ಮಾಡಬೇಕಾಗಿದೆ. ಸೊ ಅದಕ್ಕೋಸ್ಕರ ನಾನು ಅದನ್ನ ಪ್ರಿಂಟ್ ಮಾಡಿಸ್ತೀನಿ ಎಚ್ ತ್ರೀ ಒಳಗಡೆ. ಏನಂತ ಹೇಳ್ತೀನಿ ಅಂತಂದರೆ square square of C O U N T count. Okay, square of count ನಮ್ಮ ಹತ್ರ ಇಲ್ಲ ಇವಾಗ. ಸೊ ಸ್ಕ್ವೇರ್ ಆಫ್ ಕೌಂಟ್ನ ನಾವೇನು ಮಾಡೋಣ ಅಂತಂದರೆ ಇಲ್ಲಿ ಕ್ರಿಯೇಟ್ ಮಾಡ್ಕೊಳ್ಳೋಣ. That will be our count square square of count equals to ಇಲ್ಲಿ ಏನು ಯೂಸ್ ಮಾಡ್ತಾ ಇದ್ದೀನಿ ಅಂದರೆ ಯೂಸ್ ಮೆಮೊನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಯೂಸ್ ಮೆಮೊ ಏನು ಮಾಡುತ್ತೆ ಯೂಸ್ ಮೆಮೊ ಏನು ಮಾಡುತ್ತೆ ಅಂತಂದರೆ ಹೇಳಿದ್ನಲ್ಲ, ಲೈಕ್ ಯೂಸ್ ಎಫೆಕ್ಟ್ ಥರನೇ ವರ್ಕ್ ಆಗುತ್ತೆ, but difference is that it will store a value. Use ಎಫೆಕ್ಟ್ನಲ್ಲಿ ಯಾವುದೇ ರೀತಿಯಾದಂಥ ವ್ಯಾಲ್ಯೂ ಸ್ಟೋರ್ ಆಗ್ತಾ ಇರಲ್ಲ. That's a complete hook function ಅಂತ ಹೇಳ್ಬೋದು. ಡೈರೆಕ್ಟ್ ಕಾಲ್ ಆಗುತ್ತೆ, ಡೈರೆಕ್ಟ್ ಆಕ್ಷನ್ಸ್ ಹೋಗುತ್ತೆ. But here we are storing the value in a variable. Okay, so useMemo ಅಂತ ಹೇಳಬೇಕು. ಅದಾದಮೇಲೆ ಏನು ಮಾಡ್ತೀನಿ, ಏನು ಹೇಳಿದೆ, ಇದು ಎರಡು ಇದನ್ನು ತಗೊಳುತ್ತೆ. ಒಂದು ಬಂದ್ಬಿಟ್ಟು ಫಂಕ್ಷನ್, ಸೆಕೆಂಡ್ ಒಂದು ಬಂದ್ಬಿಟ್ಟು ಲಿಸ್ಟ್. ಏನಪ್ಪ ಲಿಸ್ಟ್ ಅಂತಂದರೆ C O U N T count. ಈ ಕೌಂಟ್ ಯಾವಾಗ ಯಾವಾಗ ಚೇಂಜ್ ಆಗುತ್ತೆ, ಈ ಫಂಕ್ಷನ್ ಕಾಲ್ ಆಗಬೇಕು. ಏನಪ್ಪ ಫಂಕ್ಷನ್ ಅಂತಂದರೆ square of number. Okay, so ಫಂಕ್ಷನ್ನ ಈ ರೀತಿ ಕಾಲ್ ಮಾಡಬೇಕಾಗತ್ತೆ. ಆ್ಯಸ್ ಅ ಆ್ಯರೋ ಫಂಕ್ಷನ್ ಒಳಗಡೆ ನಾವು ಫಂಕ್ಷನ್ನ ಕಾಲ್ ಮಾಡಬೇಕಾಗತ್ತೆ. Okay, so S Q U square of num ಅಂತ ಇಟ್ಕೊಳ್ಳೋಣ ಇದನ್ನ. ಓಕೆ, ಸ್ಕ್ವೇರ್ ಆಫ್ ನಮ್ನ ನಾನು ಏನು ಮಾಡ್ತಾ ಇದ್ದೀನಿ, ಕಾಲ್ ಮಾಡ್ತಾ ಇದ್ದೀನಿ, ಅದಕ್ಕೆ ಕೌಂಟ್ನ ಪಾಸ್ ಮಾಡ್ತಾ ಇದ್ದೀನಿ. ಸಿಂಪಲ್. ಇಲ್ಲೇನು ಮಾಡ್ಕೋಬೇಕು, ಇನ್ನೊಂದು ನಾವು ಫಂಕ್ಷನ್ನ ಕ್ರಿಯೇಟ್ ಮಾಡ್ಕೋಬೇಕು. That will be our function square of square of num. It will take a variable num. Okay, return ಏನು num into num. Okay, that's it. Square of num. ಇಲ್ಲಿ ಸ್ಟಾರ್ಟಿಂಗ್ನಲ್ಲಿ ಝೀರೋ ಇದೆ ನಮ್ಮ value, that's why it's showing zero. Okay, so ನಾವು ಇವಾಗ ಆ್ಯಡ್ ಮಾಡಿದ್ರೆ ಒನ್ ಇಂಟು ಒನ್ ಒನ್ ಆಗುತ್ತೆ, ಟೂ ಇಂಟು ಟು ಫೋರ್ ಆಗುತ್ತೆ, ತ್ರೀ ಇಂಟು ತ್ರೀ ನೈನ್ ಆಗುತ್ತೆ, four into four sixteen, okay, five into five twenty five. ಈ ರೀತಿ ನಾವು ಏನು ಮಾಡ್ಬೋದು, ಸರ್ಟನ್ ಲೈಕ್ ಆ್ಯಕ್ಷನ್ ಏನಾದರೂ ಚೇಂಜ್ ಆದರೆ, okay, so format document, okay, full screen ಮಾಡ್ಕೊಂಬಿಡೋಣ, that will be great. ಇವಾಗ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗಿರ್ಬೋದು ಸರ್ಟನ್ ಲೈಕ್ ಆ್ಯಕ್ಷನ್ಸ್ ಮೇಲೆ ನಾವು ರಿಯಾಕ್ಷನ್ಸ್ಗಳನ್ನ, ಸರ್ಟನ್ ಆ್ಯಕ್ಷನ್ಸ್ಗಳ ಮೇಲೆ ನಾವು ಏನು ಮಾಡ್ಬೋದು ಅಂತಂದರೆ ಡಿಸಿಷನ್ಸ್ಗಳನ್ನ ತೊಗೋಬೋದು. ಆ ಡಿಸಿಷನ್ಸ್ಗಳನ್ನ ತೊಗೊಳೋದಕ್ಕೆ ನಮಗೆ ಹೆಲ್ಪ್ ಆಗುವಂತಹ ಹುಕ್ಸ್ಗಳು ಯಾವ್ಯಾವು ಅಂತಂದರೆ ಯೂಸ್ ರೆಡ್ಯೂಸರ್, ಅದಾದಮೇಲೆ ಯೂಸ್ ಮೆಮೊ. ಯೂಸ್ ಮೆಮೊ ಏನು ಮಾಡುತ್ತೆ, ಬೇಸಿಕಲಿ ಯಾವುದಾದ್ರೂ ಒಂದು ಸರ್ಟನ್ ಸ್ಟೇಟ್ ಚೇಂಜ್ ಆಯಿತು ಅಂದರೆ ಆ ಟೈಮ್ನಲ್ಲಿ ಮಾತ್ರ ಏನು ಮಾಡ್ತಾ ಇದ್ದು ಒಂದು ಫಂಕ್ಷನ್ನ ಕಾಲ್ ಮಾಡುತ್ತೆ. ಓಕೆ, ಫಂಕ್ಷನ್ನ ಕಾಲ್ ಮಾಡಿಬಿಟ್ಟು ಅದು ಏನು ವ್ಯಾಲ್ಯೂ ರಿಟರ್ನ್ ಮಾಡುತ್ತೆ ಆ ವ್ಯಾಲ್ಯೂನ ಇದ್ರೊಳಗಡೆ ಸ್ಟೋರ್ ಮಾಡಿಟ್ಟಿರುತ್ತೆ. ಸ್ಕ್ವೇರ್ ಆಫ್ ರೂಟ್ ಅಂದರೆ ನಾವು ಏನೇ ಒಂದು ವೇರಿಯಬಲ್ ನೇಮ್ ಕೊಟ್ಟಿರ್ತೀವಲ್ಲ ಆ ವೇರಿಯಬಲ್ನಲ್ಲಿ ಸ್ಟೋರ್ ಮಾಡಿಟ್ಟಿರುತ್ತೆ. ಓಕೆ, ಇಲ್ಲಿ ಯೂಸ್ ರೆಡ್ಯೂಸರ್ನಲ್ಲಿ ಏನಾಗ್ತಾ ಇದೆ ಅಂತಂದರೆ we reduced these many concepts. Okay, so ಇಷ್ಟು ಫಂಕ್ಷನ್ಸ್ಗಳನ್ನ ನಾವು ರೆಡ್ಯೂಸ್ ಮಾಡಿಬಿಟ್ವಿ using only one concept. Okay, so ಇದೇನು ಮಾಡ್ತಾ ಇದೆ, ಒಂದು ಎಕ್ಸ್ಟ್ರಾ ಎಡ್ಜ್ ಕೊಡ್ತಾ ಇದೆ. Based on the action we can take a decision. Okay, so ಅದು ಒಂದು ಹೆಲ್ಪ್ಫುಲ್ ಅಂತ ಹೇಳ್ಬೋದು ನಮ್ಮದು ಯಾವುದು use reducer. Okay, these are the two hooks of React. Okay, so two more hooks. ಇದಕ್ಕೆ ಮುಂಚೆ ನಾವು ಹುಕ್ಸ್ ಬಗ್ಗೆ ತಿಳ್ಕೊಂಡಿದ್ವಿ ನಾವು, ಲೈಕ್ ಆಲ್ಮೋಸ್ಟ್ ಎಲ್ಲ ಹುಕ್ಸ್ಗಳ ಬಗ್ಗೆನೂ ತಿಳ್ಕೊಂಡಿದ್ವಿ, ತುಂಬಾ ಇದಾವೆ, ಬಟ್ ಇಷ್ಟು ಸಾಕು, ಇಷ್ಟು ತಿಳ್ಕೊಂಡ್ರೆ ಸಾಕು ನಮಗೆ. ಓಕೆ, ಸೊ ಯಾವ್ಯಾವ ತಿಳ್ಕೊಂಡ್ವಿ, ಯೂಸ್ ಕಂಟೆಕ್ಸ್ಟ್ ಬಗ್ಗೆ ತಿಳ್ಕೊಂಡ್ವಿ, ಕ್ರಿಯೇಟ್ ಕಂಟೆಕ್ಸ್ಟ್ ಬಗ್ಗೆ ತಿಳ್ಕೊಂಡ್ವಿ, ಯೂಸ್ ಸ್ಟೇಟ್ ಬಗ್ಗೆ ತಿಳ್ಕೊಂಡ್ವಿ, ಯೂಸ್ ಎಫೆಕ್ಟ್ ಬಗ್ಗೆ ತಿಳ್ಕೊಂಡ್ವಿ, ಯೂಸ್ ರೆಡ್ಯೂಸರ್ ಬಗ್ಗೆ ತಿಳ್ಕೊಂಡ್ವಿ, ಯೂಸ್ ಮೆಮೊ ಬಗ್ಗೆ ತಿಳ್ಕೊಂಡ್ವಿ. These are enough. Okay, so ಇಷ್ಟು ಸಾಕು ನಮಗೆ ಹುಕ್ಸ್, ನಮಗೆ ಎಷ್ಟು ಹುಕ್ಸ್ ಬರ್ತಿದ್ರೆ then we can move on further. Like ಇನ್ನೂ ಜಾಸ್ತಿ ಕಾನ್ಸೆಪ್ಟ್ಸ್ಗಳಿದಾವೆ ರಿಯಾಕ್ಟ್ ಒಳಗಡೆ, ಆ ರಿಯಾಕ್ಟ್ ಕಾನ್ಸೆಪ್ಟ್ಸ್ಗಳನ್ನ ಒನ್ ಬೈ ಒನ್ ಕಲಿತಾ ಹೋಗೋಣ. That's it for today. Please ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ, ನಿಮ್ಮ ಕಾಲೇಜ್ ಗ್ರೂಪ್ಸ್ಗಳಲ್ಲಿ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದಾಗಿ ನಮಗೊಂಥರ ಲೈಕ್ ವ್ಯೂಸ್ ಜಾಸ್ತಿ ಬರ್ತಾ ಇದ್ದರೆ ಮೋಟಿವೇಶನ್ ಇರುತ್ತೆ, ಇನ್ನೂ ಜಾಸ್ತಿ ವೀಡಿಯೋಸ್ ಮಾಡೋಣ ಅಂತ. That's why ಆದಷ್ಟು ಶೇರ್ ಮಾಡಿ. Okay, that's it for today. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ಗಳನ್ನ ನೋಡ್ತಾರೆ, ಎಂಜಾಯ್ ಮಾಡ್ತಾರೆ, ಕಲಿತಾರೆ, ಕಲಿಸ್ತಾರೆ. ಜೈ ಹಿಂದ್, ವಂದೇ ಮಾತರಂ.